ಸತ್ಯ ಹೇಳಿ. ಸರ್ಕಾರದ ಅಧಿಕಾರಿಗಳಿಗೆ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಅವತ್ತು ನಾನು ಅಧಿಕಾರ ವಹಿಸ್ಕೊಂಡು ಪುಣ್ಯಾತ್ಮರು ಈ ಸಭೆಯಲ್ಲಿ ಈ ಸ್ಟ್ಯಾಚ್ಯೂ ಇನಾಗ್ರೇಟ್ ಮಾಡೋದಿರಲಿ, ಒಂದು ರಾಜಕೀಯ ಪಕ್ಷವನ್ನು ಉಳಿಸ್ತಕ್ಕಂಥ ಶಕ್ತಿ ಇವತ್ತು ಯಾರಿಗಾದರೂ ಇದ್ರೆ, ಇಲ್ಲಿ ಕೂತಿದ್ದೀರಿ ನೀವು, ನನ್ನ ತಂದೆ ತಾಯಿಗಳು, ನನ್ನ ಹಿರಿಯರು, ನನ್ನ ಯುವಕರು, ನೀವು ಈ ಪಕ್ಷ ಉಳಿಸಿ. ಎಲ್ಲಿದೆ ಕಾಂಗ್ರೆಸ್? ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ್, ಮೂರು ರಾಜ್ಯಗಳಲ್ಲಿ ಏನು ಮೆರೀತಾ ಇತ್ತು ಆ ಕಾಂಗ್ರೆಸ್. ಮೂರೇ ರಾಜ್ಯ. ಕರಿಯಮ್ಮನು ಬರ್ತಾರೆ ನಮ್ಮ ಜೊತೆಗೆ, ನಮ್ಮ ಶರಣಗೌಡರು ಬರ್ತಾರೆ. ಏನು JDSನ ಎಲ್ಲ MLAಗಳು ನಮ್ಮ ಜೊತೆಗೆ ಬರ್ತಾರೆ. ಮಹಾನಾಯಕ, ದುಡ್ಡು, ರಾಜ್ಯದ ಬೊಕ್ಕಸ ದುಡ್ಡು. ಮೊನ್ನೆ ಪೇಪರ್ ಓದಿ ನೀವು, ಬೆಂಗಳೂರಿನ ನಗರ ಪಾಲಿಕೆಯ ಗುಮಾಸ್ತರುಗಳಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ. ಅಯ್ಯೋ, ಇವರು ಒಬ್ಬೊಬ್ಬ ಕುಮಾರಸ್ವಾಮಿ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ, ನಮ್ಮ ರಾಜ್ಯದ ಎಲ್ಲ ನೀರನ್ನು ಹಿಡಿದು ಪ್ರತಿಯೊಬ್ಬರಿಗೂ ನೀರು ಕೊಡಬೇಕು ಅನ್ನುವ ಉತ್ಕಟಾಂಕ್ಷೆ. ಕೇವಲ ಗ್ಯಾರಂಟಿ 3, 4 ಬರೀ ಗ್ಯಾರಂಟಿ. ಇವತ್ತು ಸಂಬಳ ಕೊಡೋಕ್ಕೆ ದುಡ್ಡು. ನಾನು ಹೇಳದಲ್ಲ, ಅವರ ಪಕ್ಷದ ಶಾಸಕರು ಹೇಳ್ತಾರೆ.
ಕುಮಾರಸ್ವಾಮಿ ಅವರು 28,000 ಕೋಟಿ ಸಾಲ ಬಂದು ರಾತ್ರಿ 1 ಗಂಟೆ 2 ಗಂಟೆ ಜಲಧಾರೆ ಪಂಚಾಯತ್ ಪ್ರತಿ ಪಂಚಾಯತಿಗೆ ಏನು ಮಾಡು. ದಯಮಾಡಿ ದೇವೇಗೌಡವ ಸ್ಟ್ಯಾಚು ಇನಾಗ್ರೇಟ್ ಮಾಡ್ದ. ನೋ ನೋ, ಮತ್ತೆ ಬರ್ತೇನೆ, ಸತ್ಯ ಹೇಳಿ. ಸರ್ಕಾರದ ಅಧಿಕಾರಿಗಳಿಗೆ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಅವತ್ತು ನಾನು ಅಧಿಕಾರ ವಹಿಸ್ಕೊಂಡು ಪುಣ್ಯಾತ್ಮರು ಈ ಸಭೆಯಲ್ಲಿ ಈ ಸ್ಟ್ಯಾಚ್ಯೂ ಇನಾಗ್ರೇಟ್ ಮಾಡೋದಿರಲಿ, ಒಂದು ರಾಜಕೀಯ ಪಕ್ಷವನ್ನು ಉಳಿಸ್ತಕ್ಕಂಥ ಶಕ್ತಿ ಇವತ್ತು ಯಾರಿಗಾದರೂ ಇದ್ರೆ ಇಲ್ಲಿ ಕೂತಿದ್ದೀರಿ ನೀವು, ನನ್ನ ತಂದೆ ತಾಯಿಗಳು, ನನ್ನ ಹಿರಿಯರು, ನನ್ನ ಯುವಕರು, ನೀವು ಈ ಪಕ್ಷ ಉಳಿಸಿ. ಎಲ್ಲಿದೆ ಕಾಂಗ್ರೆಸ್? ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ್, ಮೂರು ರಾಜ್ಯಗಳಲ್ಲಿ ಏನು ಮೆರೀತಾ ಇತ್ತು ಆ ಕಾಂಗ್ರೆಸ್. ಮೂರೇ ರಾಜ್ಯ. ಕರಿಯಮ್ಮನು ಬರ್ತಾರೆ ನಮ್ಮ ಜೊತೆಗೆ, ನಮ್ಮ ಶರಣಗೌಡರು ಬರ್ತಾರೆ. ಏನು JDSನ ಎಲ್ಲ MLAಗಳು ನಮ್ಮ ಜೊತೆಗೆ ಬರ್ತಾರೆ. ಮಹಾನಾಯಕ ದುಡ್ಡು, ರಾಜ್ಯದ ಬೊಕ್ಕಸ ದುಡ್ಡು. ಮೊನ್ನೆ ಪೇಪರ್ ಓದಿ ನೀವು, ಬೆಂಗಳೂರಿನ ನಗರ ಪಾಲಿಕೆಯ ಗುಮಾಸ್ತರುಗಳಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ.
ಅಯ್ಯೋ, ಇವರು ಒಬ್ಬೊಬ್ಬ ಕುಮಾರಸ್ವಾಮಿ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ, ನಮ್ಮ ರಾಜ್ಯದ ಎಲ್ಲ ನೀರನ್ನು ಹಿಡಿದು ಪ್ರತಿಯೊಬ್ಬರಿಗೂ ನೀರು ಕೊಡಬೇಕು ಅನ್ನುವ ಉತ್ಕಟಾಂಕ್ಷೆ. ಕೇವಲ ಗ್ಯಾರಂಟಿ 3, 4 ಬರೀ ಗ್ಯಾರಂಟಿ. ಇವತ್ತು ಸಂಬಳ ಕೊಡೋಕ್ಕೆ ದುಡ್ಡು. ನಾನು ಹೇಳದಲ್ಲ, ಅವರ ಪಕ್ಷದ ಶಾಸಕರು ಹೇಳ್ತಾರೆ. ಕುಮಾರಸ್ವಾಮಿ ಅವರು 28,000 ಕೋಟಿ ಸಾಲವನ್ನು ರಾತ್ರಿ 1 ಗಂಟೆ 2 ಗಂಟೆ ಜಲಧಾರೆ ಪಂಚರತ್ನ ಪ್ರತಿ ಪಂಚಾಯತಿಗೆ ಏನು ಮಾಡು. ದಯಮಾಡಿ ದೇವೇಗೌಡವ ಸ್ಟ್ಯಾಚ್ಯೂ ಇನಾಗ್ರೇಟ್ ಮಾಡ್ದ. ನೋ ನೋ, ಮತ್ತೆ ಬರ್ತೇನೆ, ಸತ್ಯ ಹೇಳಿ. ಸರ್ಕಾರದ ಅಧಿಕಾರಿಗಳಿಗೆ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಅವತ್ತು ನಾನು ಅಧಿಕಾರ ವಹಿಸ್ಕೊಂಡು ಪುಣ್ಯಾತ್ಮರು ಈ ಸಭೆಯಲ್ಲಿ ಈ ಸ್ಟ್ಯಾಚ್ಯೂ ಇನಾಗ್ರೇಟ್ ಮಾಡೋದಿರಲಿ, ಒಂದು ರಾಜಕೀಯ ಪಕ್ಷವನ್ನು ಉಳಿಸ್ತಕ್ಕಂಥ ಶಕ್ತಿ ಇವತ್ತು ಯಾರಿಗಾದರೂ ಇದ್ರೆ ಇಲ್ಲಿ ಕೂತಿದ್ದೀರಿ ನೀವು, ನನ್ನ ತಂದೆ ತಾಯಿಗಳು, ನನ್ನ ಹಿರಿಯರು, ನನ್ನ ಯುವಕರು, ನೀವು ಈ ಪಕ್ಷ ಉಳಿಸಿ. ಎಲ್ಲಿದೆ ಕಾಂಗ್ರೆಸ್? ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ್, 3 ರಾಜ್ಯಗಳಲ್ಲಿ ಏನು ಮೆರೀತಾ ಇತ್ತು ಆ ಕಾಂಗ್ರೆಸ್. 3 ರಾಜ್ಯ ಕರಿಯವ್ನು ಬರ್ತಾರೆ ನಮ್ಮ ಜೊತೆಗೆ.
ನಮ್ಮ ಶರಣಗೌಡರು ಬರ್ತಾರೆ. ಏನು JDSನ ಎಲ್ಲ MLAಗಳು ನಮ್ಮ ಜೊತೆಗೆ ಬರ್ತಾರೆ. ಮಹಾನಾಯಕ ದುಡ್ಡು, ರಾಜ್ಯದ ಬೊಕ್ಕಸ ದುಡ್ಡು. ಮೊನ್ನೆ ಪೇಪರ್ ಓದಿ ನೀವು, ಬೆಂಗಳೂರಿನ ನಗರ ಪಾಲಿಕೆಯ ಗುಮಾಸ್ತರುಗಳಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ. ಅಯ್ಯೋ, ಇವರು ಒಬ್ಬೊಬ್ಬ ಕುಮಾರಸ್ವಾಮಿ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ, ನಮ್ಮ ರಾಜ್ಯದ ಎಲ್ಲ ನೀರನ್ನು ಹಿಡಿದು ಪ್ರತಿಯೊಬ್ಬರಿಗೂ ನೀರು ಕೊಡಬೇಕು ಅನ್ನುವ ಉತ್ಕಟಾಂಕ್ಷೆ. ಕೇವಲ ಗ್ಯಾರಂಟಿ 3-4 ಬರೀ ಗ್ಯಾರಂಟಿ. ಇವತ್ತು ಸಂಬಳ ಕೊಡೋಕ್ಕೆ ದುಡ್ಡು. ನಾನು ಹೇಳದಲ್ಲ, ಅವರ ಪಕ್ಷದ ಶಾಸಕರು ಹೇಳ್ತಾರೆ. ಕುಮಾರಸ್ವಾಮಿ ಅವರು 28,000 ಕೋಟಿ ಸಾಲ ಬಂದು ರಾತ್ರಿ 1 ಗಂಟೆ 2 ಗಂಟೆ ಜಲಧಾರೆ ಪಂಚರತ್ನ ಪ್ರತಿ ಪಂಚಾಯತಿಗೆ ಏನು ಮಾಡು. ದಯಮಾಡಿ ದೇವೇಗೌಡವ ಸ್ಟ್ಯಾಚು ಇನಾಗ್ರೇಟ್ ಮಾಡ್ದ. ನೋ ನೋ, ಮತ್ತೆ ಬರ್ತೇನೆ.